ನಾರಾಯಣ ಗುರು ಹಾಗೂ ಡಿ ದೇವರಾಜ ಅರಸುರವರ ಜನ್ಮ ದಿನಾಚರಣೆಯನ್ನು ಕನಕಪುರ ತಾಲೂಕು ಆಡಳಿತ ಆಚರಿಸುತ್ತಿರುವುದು ಸಂತಸ ತಂದಿದೆ ಎಂದು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಕುಮಾರಸ್ವಾಮಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ದೇವರಾಜ ಅರಸು ಅವರು ಕನ್ನಡ ನಾಡಿನ ಮರೆಯಲಾಗದ ಮಾಣಿಕ್ಯ. ಅರಸುರವರ ಸಾಧನಗಳು ಅಪಾರವಾಗಿದೆ. ಅವರು ಒಂದು ವರ್ಗಕ್ಕೆ ಸೀಮಿತವಾಗಿರಲಾಗಿರಲಿಲ್ಲ. ಸರ್ವ ಜನಾಂಗದ ಏಳಿಗೆಗೆ ಶ್ರಮಿಸಿದ ಮಹಾನ್ ನಾಯಕರು. ಅರಸುರವರು ಮಂಡಲ್ ವರದಿಯನ್ನು ಜಾರಿಗೆ ತರಲು ಹೋರಾಟ ಮಾಡಿದಾಗ ಅವರದೇ ಕಾಂಗ್ರೆಸ್ ಸರ್ಕಾರವಿದ್ದರೂ ನೆಹರು, ಇಂದಿರಾ ಗಾಂಧಿ ಮುಂತಾದ ನಾಯಕರು ಜಾರಿಗೆ ತರಲು ಮುಂದಾಗಲಿಲ್ಲ ಎಂದರು. ರಾಜ್ಯದಲ್ಲಿ ಎಲ್ಲಾ ವರ್ಗದ ಬಡಜನರಿಗೆ ಭಾಗ್ಯ ಜ್ಯೋತಿ ಬೆಳಕನ್ನು ಮನೆ ಮನೆಗೆ ನೀಡಿದರು. ಕೂಲಿಗಾಗಿ ಕಾಳು, ಕಾರ್ಮಿಕರಿಗೆ ಕನಿಷ್ಠ ವೇತನ ಪದ್ಧತಿ, ಕುಣ ಪರಿಹಾರ ಕಾಯ್ದೆಗಳನ್ನು ದೂರದೃಷ್ಟಿ ಆಲೋಚನೆಯಿಂದ ಜಾರಿಗೆ ತಂದಿದ್ದರು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ದಮ್ಮ ದೀವಿಗೆ ಟ್ರಸ್ಟ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಮಾತನಾಡಿ, ಕೇರಳದ ನಾರಾಯಣ ಗುರು ಅವರು ಪ್ರತಿಪಾದಿಸಿದ ತತ್ವ ಜಗತ್ತಿನಲ್ಲಿ ಇರುವುದು ಒಂದೇ ಜಾತಿ, ಒಂದೇ ಮತ ಹಾಗೂ ಒಂದೇ ದೇವರು ಎಂಬ ಸತ್ಯವಾಕ್ಯವನ್ನು ಸಾರಿದರು. ಇಡೀ ಭಾರತದಲ್ಲಿಯೇ ನಂಬೂದರಿ ಎಂಬ ಬ್ರಾಹ್ಮಣ ವರ್ಗದಿಂದ ಶೂದ್ರರ ಮೇಲೆ ಮತ್ತು ಸ್ತ್ರೀಯರ ಮೇಲೆ ಅಮಾನುಷ ವರ್ತನೆ ನಡೆಯುತ್ತಿತ್ತು. ಇಂತಹ ಕೊಳಕಿನಿಂದ ಸಮಾಜವನ್ನು ತೊಳೆಯಲು ನಾರಾಯಣ ಗುರುಗಳು ಅವತಾರ ಪುರುಷರಂತೆ ಜನ್ಮ ತಾಳಿದರು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಗ್ರೇಡ್ 2 ತಹಸೀಲ್ದಾರ್ ಶಿವಕುಮಾರ್, ಹಿಂದುಳಿದ ವರ್ಗಗಳ ನಾಯಕ ಅರಸು, ನಗರಸಭಾ ಆಯುಕ್ತ ಮಹದೇವ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಶಿವಲಿಂಗೇಗೌಡ, ಕನ್ನಡ ಸಾಹಿತ್ಯ ಪರಿಷತ್ತಿ ತಾಲೂಕು ಅಧ್ಯಕ್ಷ ಶಿವಲಿಂಗಯ್ಯ, ಗಬ್ಬಾಡಿ ಕಾಡೇಗೌಡ, ಬಿವಿಎಸ್ ನವೀನ್, ನಟರಾಜ್, ಜೀವನ್ ಮೂರ್ತಿ, ಆನಂದ್ ಪೈ ಸೇರಿದಂತೆ ಸರ್ಕಾರ ನೌಕರರು ಹಾಗೂ ಮಹಿಳೆಯರು ಹಾಜರಿದ್ದರು. Praja Bharatha ನ್ಯೂಸ್ ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.